ಹಾಗೆಯೇ ಡಾಕ್ಟರ್ ರಾಕೇಶ್ HR MBBS MD DNB physician ಮತ್ತು ಮಧುಮೇಹ ತಜ್ಞರು. ಹಾಗೆಯೇ ಶರಣ ಡಾಕ್ಟರ್ ನವ್ಯ ಸಿ MBBS FIG FC CRS ಕಣ್ಣಿನ ತಜ್ಞರು. ಹಾಗೆಯೇ ಡಾಕ್ಟರ್ ರಂಜಿತಾ ML MBBS MD DNB ಚರ್ಮರೋಗ ತಜ್ಞರು. ಹಾಗೆಯೇ ಶರಣ ಅನಿಲ್ ಕೆಜಿ MBBS MS ಕೀಲು ಮೂಳೆ ತಜ್ಞರು. ಹಾಗೆಯೇ ಶರಣ ಡಾಕ್ಟರ್ ಆದಿತ್ಯ ಡಿ ಬಿರಾದಾರ್ MBBS MD ENT ಮೂಳೆ ತಜ್ಞರು. ಈ ಎಲ್ಲ ತಜ್ಞರು ಒಳಗೊಂಡಂತೆ ನಮ್ಮ ಕಾರ್ಯಕ್ರಮದಲ್ಲಿ
ನಮ್ಮೂರು ಡಾಕ್ಟರ್, PHC doctor.
ನಮ್ಮ ಗೊತ್ತನಹಳ್ಳಿ PHC doctor ಆಗಿರ್ತಕ್ಕಂಥ ಪಾಂಡೋಮಟ್ಟಿ ನಂದೀಶ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದಾರೆ. ಅವರೆಲ್ಲರೂ ಕೂಡ ಈಗಾಗಲೇ ಕಾರ್ಯಕ್ರಮದಲ್ಲಿ ಸಾಮೂಹಿಕವಾಗಿ ಆಸೀನರಾಗಿದ್ದಾರೆ. ನಾವು ಈಗಾಗಲೇ ತಿಳಿಸಿದ ಹಾಗೆ ಸಾಕಷ್ಟು ಪ್ರಕಟಣೆಗೊಂಡು ಅನೇಕ ವೀಕ್ಷಣೆಗಾಗಿ ನೋಡಲಿಕ್ಕೆ ತೋರಿಸಲಿಕ್ಕೆ ಬಂದಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ನಾವು ಈ ಪಾಂಡೋಮಟ್ಟಿ ವಿರಕ್ತ ಮಠದ ಪರವಾಗಿ ಸಾಂಕೇತಿಕವಾಗಿ ನಾವು ನಿಮ್ಮೆಲ್ಲರನ್ನು ಗೌರವಿಸುತ್ತಾ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಸ್ವಾಗತದೊಂದಿಗೆ ಪ್ರಾರಂಭಿಸೋಣ. ಶರಣರಾದ ST Shivakumar, ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಇವರು ಕಾರ್ಯಕ್ರಮದಲ್ಲಿ ಸ್ವಾಗತವನ್ನು ನಿರ್ವಹಿಸಿಕೊಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಬಸವ ತತ್ವದ ಮಹಾಬೆಳಗಿನಲ್ಲಿ ಬೆಳಗಿದ ಪರಮ ಪೂಜ್ಯ ಶ್ರೀ ಸಂಗಮನಾಥ ಮಹಾಸ್ವಾಮಿಗಳ 64ನೇ ಹಾಗೂ ಪರಮ ಪೂಜ್ಯ ಚನ್ನಬಸವ ಮಹಾಸ್ವಾಮಿಗಳ 19ನೇ ಸ್ಮರಣೋತ್ಸವದ ಕಾರ್ಯಕ್ರಮವನ್ನು ಶ್ರೀಮಠವು ಪ್ರತಿ ವರ್ಷವೂ ಹಮ್ಮಿಕೊಂಡು ಬಂದಿರುತ್ತದೆ. ಅದೇ ರೀತಿ ಶ್ರೀಮಠವು ಬಸವತತ್ವ ಸಮ್ಮೇಳನ ಎಂಬ ಶೀರ್ಷಿಕೆ ಅಡಿಯಲ್ಲಿ ಪ್ರತಿ ವರ್ಷವೂ 3 ದಿವಸ ಕಾರ್ಯಕ್ರಮದಲ್ಲಿ ಆರೋಗ್ಯ ಸಂಗಮ, ಮಹಿಳಾ ಸಂಗಮ, ರೈತ ಸಂಗಮ, ಇಷ್ಟಲಿಂಗ ಪ್ರಾತ್ಯಕ್ಷತೆ, ಹೀಗೆ ಹಂತಹಂತವಾಗಿ ಪ್ರತಿ ದಿನ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತೀವಿ. ಅದೇ ರೀತಿ ಇಂದಿನ ಕಾರ್ಯಕ್ರಮ ಆರೋಗ್ಯ ಸಂಗಮ ಅಂತ. ಆದರೆ ಈ ಸಂಗಮದಲ್ಲಿ ನಮ್ಮ ಊರಿನವರೇ ಆದ ಬಸವಕುಮಾರ್ ಸಿ ವೈದ್ಯಾಧಿಕಾರಿಗಳು, ವೈದ್ಯರು, ಇವರು ಮಠದ ಭಕ್ತರು ಅನ್ನೋದಕ್ಕಿಂತ ಮುಖ್ಯವಾಗಿ ಮಠದ ಅಡಿಯಲ್ಲಿ, ಸಂಸ್ಕೃತಿ ಅಡಿಯಲ್ಲಿ, ಶರಣ ಸಂಸ್ಕೃತಿ ಅಡಿಯಲ್ಲಿ ಬೆಳೆದಂಥ ವೈದ್ಯರು. ಅವರು ಸಹ ನಮ್ಮೂರಿನವರೇ ಆಗಿರುವುದರಿಂದ ಈ ಕಾರ್ಯಕ್ರಮದಲ್ಲಿ ಒಂದು ಆರೋಗ್ಯ ಶಿಬಿರವನ್ನು ಏರ್ಪಡಿಸಬೇಕು ಅಂತ ಅವರ ಸಂಗಡಿಗರ ಜೊತೆ ಸೇರಿಕೊಂಡು ಒಂದು ಆರೋಗ್ಯ ಸಂಗಮ ಕಾರ್ಯಕ್ರಮದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿರುತ್ತಾರೆ. ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ಶ್ರೀಮನ್ಯ ಪ್ರಣವ ಸ್ವರೂಪಿ ಡಾಕ್ಟರ್ ಗುರುಬಸವ ಮಹಾಸ್ವಾಮಿಗಳು ಅಧ್ಯಕ್ಷತೆಯನ್ನು ವಹಿಸಿರುತ್ತಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಶರಣ ಡಾಕ್ಟರ್ ಬಸವಕುಮಾರ್ MBBS MD ಮಕ್ಕಳ ಮತ್ತು ನವಜಾತ ಶಿಶು ತಜ್ಞರು, ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಶರಣ ಡಾಕ್ಟರ್ ರಾಕೇಶ್.HR. MBBS. MD DNB physician ಮತ್ತು ಮಧುಮೇಹ ತಜ್ಞರು, ಅವರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಅದೇ ರೀತಿ ಶರಣೆ ಡಾಕ್ಟರ್ ನವ್ಯ MBBS. FIJD FCPRS ಕಣ್ಣಿನ ತಜ್ಞರು, ಅವರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಅದೇ ರೀತಿ ಡಾಕ್ಟರ್ ರಂಜಿತಾ ML MBBS MD ಚರ್ಮರೋಗ ತಜ್ಞರು, ಅವರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಶರಣ ಡಾಕ್ಟರ್ ಅನಿಲ್ KG MBBS orthopaedic ಕೀಲು ಮೂಳೆ ತಜ್ಞರು, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತೇವೆ. ಡಾಕ್ಟರ್ ಆದಿತ್ಯ ಬೀದರ್ ಅವರು ಬಂದಿಲ್ಲ ಅನ್ಸುತ್ತೆ. ಅದೇ ರೀತಿ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ನಂದೀಶ್ ಅವರಿದ್ದಾರೆ, ಅವರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಅದೇ ರೀತಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಹಾಗೂ ಮತ್ತು ಎಲ್ಲ ಶರಣ ಬಂಧುಗಳಿಗೂ, ಈ ಆರೋಗ್ಯ ಸಂಗಮಕ್ಕೆ ಆಗಮಿಸಿರುವ ಪ್ರತಿ ದಾಸೋಹಿಗಳಾದ ಶಿವರುದ್ರ ಶರಣ MC Shivarudraiah ಮತ್ತು ಕುಟುಂಬದವರು, ಸ್ವಾಮಿ ಮೆಡಿಕಲ್ಸ್ ಗೊಪ್ಪನಹಳ್ಳಿ ಅವರಿಗೂ ಸಹ ಹೃತ್ಪೂರ್ವಕವಾದ ಒಂದು ವಂದನೆಗಳನ್ನು ತಿಳಿಸುತ್ತಾ ನನ್ನ ಸ್ವಾಗತವನ್ನ ಮುಗಿಸ್ತಾ ಇದ್ದೇನೆ.
ಪರಮಪೂಜ್ಯರನ್ನೊಳಗೊಂಡಂತೆ ಎಲ್ಲ ವಿಶೇಷ ತಜ್ಞರನ್ನ ಪ್ರೀತಿಯಿಂದ ಸ್ವಾಗತಿಸಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಶಿವಕುಮಾರ್ ಸ್ವಾಮಿ ಅವರಿಗೆ ವೇದಿಕೆ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಪ್ರಾಸ್ತಾವಿಕವಾಗಿ ಶರಣ KG Shivamurthy ಅವರು ಈ ಕಾರ್ಯಕ್ರಮದಲ್ಲಿ ಕುರಿತು ನಾಲ್ಕು ಮಾತುಗಳನ್ನ ಆಡಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ.
ಹಲವು ಮಾತೇನೋ ನೀನೊಲಿದು ಪಾದ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗ. ಪ್ರಾತಸ್ಮರಣೀಯಾದ ಎಲ್ಲ ಬಸವಾದಿ ಪ್ರಮಥರನ್ನ ನುನ್ಮಂಗಳದಲ್ಲಿ ಸ್ಮರಣೆ ಮಾಡಿಕೊಂಡು ಪಾಂಡೋಮಟ್ಟಿ ಗ್ರಾಮದಲ್ಲಿ ಸುಮಾರು 60 ವರ್ಷಗಳಿಂದ ಈ ಬಸವತತ್ವ ಸಮ್ಮೇಳನ ನಡ್ಕೊಂಡು ಬರ್ತಾ ಇದೆ. ಈ ವರ್ಷನೂ ಸಹ ಅದೇ ರೀತಿ ಮುಂದುವರಿಸಿಕೊಂಡು ಪರಮ ಪೂಜ್ಯರಾದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿಗಳಾದ ಶ್ರೀ ಶ್ರೀ ಡಾಕ್ಟರ್ ಗುರುಬಸವ ಮಹಾಸ್ವಾಮಿಗಳವರು ಆ ದಾರಿಯಲ್ಲಿ ಸಾಗ್ತಾ ಇದ್ದಾರೆ. ಈ ಬಸವತತ್ವ ಸಮ್ಮೇಳನ ಮೊದಲೆಲ್ಲ 2 ದಿವಸ ಜರುಗ್ತಾ ಇತ್ತು. ಇತ್ತೀಚಿನ ದಿನಮಾನಗಳಲ್ಲಿ ಮತ್ತೆ ಒಂದು ದಿವಸ ನಾವು ಜಾಸ್ತಿ ಮಾಡಿಕೊಂಡು ಕೇವಲ ಸಮ್ಮೇಳನಗಳನ್ನ ಮಾಡ್ಕೊಂಡು ಹೋಗೋದ್ರಿಂದ ಏನು ಪ್ರಯೋಜನ ಆಗೋದಿಲ್ಲ. ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಹೋದ್ರೆ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಜ್ಞಾನವನ್ನ ಬೇರೆ ಬೇರೆ ತಜ್ಞರನ್ನ ಕರೆಸಿ ಕೊಡ್ಬೋದು ಎಂಬತಕ್ಕಂಥ ಹಿನ್ನೆಲೆಯೊಳಗೆ ಈ ಬಸವತತ್ವ ಸಮ್ಮೇಳನ ಪ್ರಾರಂಭವಾಗುವುದಕ್ಕಿಂತ ಪೂರ್ವದಲ್ಲಿ ಈ ಆರೋಗ್ಯ ಸಂಗಮ ಅಂತೇಳಿ ಕಾರ್ಯಕ್ರಮವನ್ನ ಪೂಜ್ಯರು ಪ್ರಾರಂಭ ಮಾಡಿದರು.
ಮೊದಲಿನಿಂದಲೂ ಸಹ ಸುಮಾರು ಈಗ 15 ವರ್ಷಗಳಿಂದ ಈ ಆರೋಗ್ಯ ಸಂಗಮ ಕಾರ್ಯಕ್ರಮ ನಡ್ಕೊಂಡು ಬರ್ತಾ ಇದೆ. ಬೇರೆ ಬೇರೆ ತಜ್ಞರುಗಳನ್ನ ಬೆಂಗಳೂರಿಂದ, ದಾವಣಗೆರೆಯಿಂದ, ಮಂಗಳೂರಿಂದ, ಮೈಸೂರಿಂದ ಈ ತರ ಎಲ್ಲ ಆಯಾ ಕ್ಷೇತ್ರಗಳಲ್ಲಿ ಪರಿಣಿತ ವೈದ್ಯರುಗಳನ್ನ ಕರೆಸಿ ಇಲ್ಲಿ ಸಾರ್ವಜನಿಕರಿಗೆ ಉಚಿತವಾಗಿ ಈ ಒಂದು ಆರೋಗ್ಯ ಶಿಬಿರ ಕಾರ್ಯಕ್ರಮವನ್ನ, ಪರೀಕ್ಷೆ ಮಾಡತಕ್ಕಂಥ ಕಾರ್ಯಕ್ರಮವನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಒಂದು ವಿಶೇಷ ಏನು ಅಂತ ಹೇಳಿದ್ರೆ, ನಮ್ಮ ಪಾಂಡೋಮಟ್ಟಿ ನಿವೃತ್ತ ಶಿಕ್ಷಕರಾಗಿರ್ತಕ್ಕಂಥ ಮುಗಳೇಳರ ಚನ್ನಬಸಪ್ಪರ ಮಕ್ಕಳುಗಳು, ಅವರ ಅಳಿಯ ಮತ್ತು ಮಗಳು ಡಾಕ್ಟ್ರು, ಅವರ ಮಗ ಮತ್ತು ಸೊಸೆನೂ ಸಹ ನಮ್ಮ ಶ್ರೀಮಠದ ಆತ್ಮೀಯ ಭಕ್ತರಲ್ಲಿ ಅವರು ಸಹ ಒಬ್ಬರು ಚನ್ನಬಸಪ್ಪನವರು. ಅವರ ಆ ಸಂಸ್ಕೃತಿಯನ್ನ ಅಳವಡಿಸಿಕೊಂಡಿರ್ತಕ್ಕಂಥ ಮಕ್ಕಳಿಗೆ ಆ ಸಂಸ್ಕಾರವನ್ನ ನೀಡಿದ್ರಿಂದ ಆ ಎತ್ತರಕ್ಕೆ ಅವರಿಗೆ ಬೆಳಿಲಿಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ ನಾನು ಬಹಳ ಆತ್ಮೀಯ ಹೃದಯ ತುಂಬಿ ನಾನು ಮಾತಾಡ್ಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಅವರ ಹಿರಿಯ ಮಗಳಾಗಿರ್ತಕ್ಕಂಥ ನವ್ಯ ಅವರು ಬಹಳ ಎತ್ತರದ ವಿದ್ಯಾಭ್ಯಾಸವನ್ನ ಮಾಡಿ ಕಣ್ಣಿನಲ್ಲಿ ಅತ್ಯುತ್ತಮ ತಜ್ಞರಾಗಿ ದಾವಣಗೆರೆ ಅಗರ್ವಾಲ್ ಆಸ್ಪತ್ರೆಯಲ್ಲಿ ಅವರು ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರೀಗ ನಮ್ಮ ಮಠಕ್ಕೆ ಬರ್ತಿರ್ತಕ್ಕಂಥದ್ದು ಉಚಿತವಾಗಿ ಈ ಬಸವತತ್ವ ಸಮ್ಮೇಳನದಲ್ಲಿ ಮೂರನೇ ಬಾರಿ ಬಂದು ಅವರು ಈ ಒಂದು ಆರೋಗ್ಯ ಶಿಬಿರದಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ಬಹಳ ಹೆಮ್ಮೆ. ಜೊತೆಗೇನೆ ಅವರ ಮಗ ಬಸವಕುಮಾರ್ ಅವರು MD paediatrics ಅಲ್ಲಿ ಮಕ್ಕಳ ತಜ್ಞರಾಗಿ ಅವರು ಎಲ್ಲ ಸರ್ಕಾರಿ ಕಾಲೇಜುಗಳಲ್ಲೇ ಓದ್ಕೊಂಡು ಬಹಳ ಅತ್ಯುನ್ನತವಾಗಿರ್ತಕ್ಕಂಥ ವಿದ್ಯಾಭ್ಯಾಸವನ್ನು ಪಡ್ಕೊಂಡಿರ್ತಕ್ಕಂಥವ್ರು. 2 ವರ್ಷ ಧನಂಜಯ ಸರ್ಜಿ ಹಾಸ್ಪಿಟಲ್ ಶಿವಮೊಗ್ಗದಲ್ಲಿ ಪ್ರಯೋಗಾತ್ಮಕವಾಗಿ ಕೆಲಸವನ್ನು ನಿರ್ವಹಿಸಿ ಈಗ ಅವರೇ ಸ್ವಂತಕ್ಕೆ ಬೇರೆ ಬೇರೆ ಕಡೆ ಮೆಟ್ರೋಪಾಲಿಟನ್ ಸಿಟಿಗಳಲ್ಲಿ, ದಾವಣಗೆರೆ, ಬೆಂಗಳೂರು ಈ ಕಡೆ ಎಲ್ಲ ಹೋಗಿ ಅವರು ಕರ್ತವ್ಯ ನಿರ್ವಹಿಸುವ ಆಗಿತ್ತು. ಆದ್ರೆ ನಮ್ಮೂರು, ನಮ್ಮ ಜನ, ನಮ್ಮ ತಾಲೂಕು ನನಗೆ ಇಷ್ಟೊಂದೆಲ್ಲ ಶಕ್ತಿಯನ್ನ ಕೊಟ್ಟಿದೆ, ನಾನು ಇಲ್ಲೇ ಯಾಕೆ ಸೇವೆ ಮಾಡಬಾರ್ದು ಜನಗಳ ಅಂತೇಳಿ ಅವರೇ ಒಂದು ಸ್ವಂತಕ್ಕೆ ಬೆಳಗು ಆಸ್ಪತ್ರೆ ಅಂತೇಳಿ ಅವರು ಸ್ನೇಹಿತರು ರಾಕೇಶ್ ಅವರು ಫಿಸಿಷಿಯನ್ ಪ್ರಾರಂಭ ಮಾಡಿ ಅವರು ಚೆನ್ನೈ ತಾಲೂಕು ಮಟ್ಟದಲ್ಲೇನೆ ಅವರು ಕೆಲಸ ನಿರ್ವಹಿಸಕ್ಕೆ ಬಂದಿರತಕ್ಕಂಥದ್ದು ಬಹಳ ಹೆಮ್ಮೆಯ ವಿಚಾರ. ಯಾರು ಸಹ ಈ PG ವೈದ್ಯಕೀಯ ಮಾಡತಕ್ಕಂಥವ್ರು ತಾಲೂಕು ಮಟ್ಟದಲ್ಲಿ ಬಂದು ಸ್ವಂತಕ್ಕೆ ನರ್ಸಿಂಗ್ ಹೋಮ್ ಪ್ರಾರಂಭ ಮಾಡಿ ಕೆಲಸ ನಿರ್ವಹಿಸಕ್ಕೆ ಇಷ್ಟಪಡೋದಿಲ್ಲ. ಆದ್ರೆ ಸಂಸ್ಕಾರ ಎಂಬತಕ್ಕಂಥದ್ದು ಹೇಗಿರುತ್ತೆ ಅನ್ನೋದಕ್ಕೆ ಬಸವಕುಮಾರ್ ಮತ್ತು ಅವ್ರ ತಂಡದವರ ಸಾಕ್ಷಿ. ಎಲ್ಲೆಲ್ಲೋ ಹೋಗಿ ಯಾಕೆ ನಾವು ಕೆಲಸ ಮಾಡಿ ಎಲ್ಲೆಲ್ಲೋ ಯಾಕೆ ಹೆಸರು ತಗೊಳಕ್ ಹೋಗೋಣ, ನಮ್ಮಲ್ಲೇನೆ ನಮ್ಮ ಜನಗಳಿಗೇನೆ ನಮ್ಮ ಕೈಲಾದಷ್ಟನ್ನ ವೈದ್ಯಕೀಯ ಕ್ಷೇತ್ರದಲ್ಲಿ ಸೇವೆಯನ್ನ ಮಾಡಿ ನಮ್ದು ಒಂದು ಸ್ವಲ್ಪ ಈ ಭಾಗಕ್ಕೆ ಸಿಗಲಿ, ನಮ್ಮ ಜ್ಞಾನ ಅವರಿಗೂ ರೀಚ್ ಆಗಲಿ ಎಂಬತಕ್ಕಂಥ ಒಂದು ಇದನ್ನ ಇಟ್ಕೊಂಡು, ಈ ಉದ್ದೇಶವನ್ನು ಇಟ್ಕೊಂಡು ಅವ್ರು ಬಂದು ಚನ್ನಗಿರಿಯಲ್ಲಿ ಆಸ್ಪತ್ರೆ ಮಾಡಿದ್ದಾರೆ. ನಾವು ಆಸ್ಪತ್ರೆಗೆ ಹೋಗ್ರಿ, ತುಂಬಾ ಎಲ್ಲರೂ ಈ ಆಸ್ಪತ್ರೆ ನರ್ಸಿಂಗ್ ಹೋಮ್ಗಳಿಗೆ ಪೇಷಂಟ್ ಬರಲಿ ಅಂತ ಬೇರೆ ಬೇರೆ ತರ ಎಲ್ಲ ಏನೇನೋ ಅಡ್ವರ್ಟೈಸ್ಮೆಂಟ್ ಅದೆಲ್ಲ ಕೊಡ್ತಾರೆ. ಅವ್ರು ಪ್ರಾರಂಭದಿಂದಲೇ ಯಾರಿಗೂ ಅಡ್ವರ್ಟೈಸ್ಮೆಂಟ್ ಕೊಡ್ಲೇ ಇಲ್ಲ. ಪ್ರಾರಂಭ ಆಗಿದ್ದೇ ಶುರು. ಅವ್ರಿಗೆ ಊಟ ಮಾಡೋಕ್ಕೂ ಸಹ ಪುರ್ಸೊತ್ತಿಲ್ಲ, ಅಷ್ಟೊಂದು ಜನ ಅಲ್ಲಿಗೆ ಬರ್ತಾರೆ. ಯಾಕೆ ಅಂತ ಹೇಳಿದ್ರೆ ಅವರು ಅವರಿರ್ತಕ್ಕಂಥ ನುಡಿ, ಆಮೇಲೆ ಅವರು ಕೊಡ್ತಕ್ಕಂಥ ಒಂದು ಟ್ರೀಟ್ಮೆಂಟು ಈ ಭಾಗದ ಸುತ್ತಮುತ್ತ ಎಲ್ಲ ಜನರುಗಳಿಗೆ ತಲುಪಿದ್ರಿಂದ, ತುಂಬಾ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡ್ತಿರೋದ್ರಿಂದ ಅದು ಬಹಳ ಎತ್ತರ ಮಟ್ಟಕ್ಕೆ ಬೆಳಗುತ್ತೆ. ಅದು ಬೆಳಗು ಆಸ್ಪತ್ರೆ ಅಂತ ಬೆಳಗದು. ಹಾಗೆ ಜನಗಳಲ್ಲಿ ಆರೋಗ್ಯ ಬೆಳಗಲಿ ಎಂಬತಕ್ಕಂಥ ಈ ಸಂದರ್ಭದಲ್ಲಿ ಮಾತುಗಳನ್ನು ಆಡಿ, ಅವರ ಜೊತೆಯಲ್ಲಿ ಸಹಪಾಠಿಗಳಾಗಿ ಕೆಲಸ ಮಾಡ್ತಿರ್ತಕ್ಕಂಥವ್ರು ಬನ್ನಿ, ನಾವು ಒಂದ್ ಸ್ವಲ್ಪ ಸೇವೆ ಮಾಡೋಣ ಈ ಸಂದರ್ಭದಲ್ಲಿ ಅಂತೇಳಿ ಅವ್ರಿಗೆಲ್ಲರಿಗೂ ಕರ್ಕೊಂಡು ಬಂದು ಈ ಶರಣ ಸಂಗಮ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಶರಣರ ಪರವಾಗಿ, ಶ್ರೀಮಠದ ಪರವಾಗಿ, ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರ ಪರವಾಗಿ ಆತ್ಮೀಯ ನಾನು ಧನ್ಯವಾದಗಳನ್ನ ಹೇಳಿ ಈ ಆರೋಗ್ಯ ಶಿಬಿರವನ್ನು ಯಶಸ್ವಿಯಾಗಿ ನಡೆಸಿಕೊಡ್ಬೇಕು ಅಂತ ಹೇಳಿ ಎರಡು ಮಾತುಗಳನ್ನ ಆಡ್ಲಿಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ಶ್ರೀಗಳ ಪಾದಗಳಿಗೆ ನಮಸ್ಕರಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಪ್ರಾಸ್ತಾವಿಕಗಳನ್ನ ಅರ್ಪಣೆ ಮಾಡಿರ್ತಕ್ಕಂಥ ಶರಣರಾದ ಕೆ.ಜಿ. ಶಿವಮೂರ್ತಿ ಅವರಿಗೆ ಧನ್ಯವಾದಗಳು. ಬಂಧುಗಳೇ, ಶಿವಮೂರ್ತಿ ಅವರು ಹೇಳಿದಾಗಲೇ ಹೆಸರೇ ಸೂಚಿಸುವಂತೆ ಬೆಳಗು ಎಂಬ ನಾಮಾಂಕಿತದೊಂದಿಗೆ ಬಸವ ಕುಮಾರ್ ಅವರ ಅರ್ಪಣೆ ಮತ್ತು ಸೇವಾ ಭಾವನೆ ಚನ್ನಗಿರಿ ತಾಲೂಕಿನಾದ್ಯಂತ ಅತ್ಯಂತ ಪ್ರಚಲಿತವಾಗಿ ಬೆಳಗ್ತಾ ಇದೆ. ಇಲ್ಲಿ ಬಂದಿರತಕ್ಕಂಥ ತಂಡ ಅವರು ಹೇಳಿದಾಗ ಎಲ್ಲ PG course ಮಾಡ್ಕೊಂಡು ಸ್ವಇಚ್ಛೆಯಿಂದ, ಬಹಳಷ್ಟು ಪ್ರೀತಿಯಿಂದ, ಆಸರೆಯಿಂದ, ಬೆಳಕಿನಿಂದ ಸೇವೆ ಮಾಡಲಿಕ್ಕೆ ತುಂಬಾ ಉತ್ಸುಕರಾಗಿದ್ದಾರೆ. ಅವರ ಸೇವೆ ಶಾಶ್ವತವಾಗಿ ಚನ್ನಗಿರಿ ತಾಲೂಕಿನಾದ್ಯಂತ ಬೆಳಗು ಎಂಬ ಮೂರಕ್ಷರಕ್ಕೆ ಆಕಾಶದ ಎತ್ತರಕ್ಕೆ ಬಸವಕುಮಾರ ಸೇವೆ ಉಳಿಯಲಿ, ಸದಾ ಉಳಿಯಲಿ ಅಂತ ನಾನು ಆಶಿಸುತ್ತಾ, ಈಗ ಕಾರ್ಯಕ್ರಮದ ಉದ್ಘಾಟನೆ ಪರಮ ಪೂಜ್ಯರನ್ನೊಳಗೊಂಡಂತೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ತಜ್ಞ ವೈದ್ಯರು ಗಿಡಕ್ಕೆ ನೀರೆರೆಯುವ ಮುಖೇನ ಉದ್ಘಾಟನೆಯನ್ನು ನೆರವೇರಿಸಿಕೊಳ್ಬೇಕಾಗಿ ನಾನು ಅತ್ಯಂತ ಪ್ರೀತಿಯಿಂದ, ಭಕ್ತಿಯಿಂದ, ಸಮರ್ಪಣೆಯಿಂದ ಪರಮ ಪೂಜ್ಯರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ ಬಂಧುಗಳೇ.
ಎಲ್ಲ ಕೈ ಕೊಡಿ, ಕೈ ಕೊಡಿ, ಎಲ್ಲ ಕೈ ಕೊಡಿ ಮೇಡಮ್.
ಈ ಕಾರ್ಯಕ್ರಮವನ್ನ ಕುರಿತು ತಂಡದ ನಾನು ಹಿರಿಯರು ಅಂತ ಭಾವಿಸಿದ್ದೀನಿ. ನವ್ಯಾಸಿ ಅವರು ಕಣ್ಣಿನ ವಿಶೇಷ ತಜ್ಞರು ಕಾರ್ಯಕ್ರಮದಲ್ಲಿ ಕುರಿತು ನಾಲ್ಕು ಮಾತುಗಳನ್ನು ಆಡಬೇಕು ವಿನಂತಿಸಿಕೊಳ್ತೇನೆ.
ಎಲ್ಲರಿಗೂ ನನ್ನ ನಮಸ್ಕಾರ. ಇಲ್ಲಿ ನೆರೆದಿರುವ ಪರಮ ಪೂಜ್ಯರಿಗೆ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಇದು ಕನಸಂತನೇ ಇರ್ಬೋದು. ಯಾಕೆಂದರೆ ಚಿಕ್ಕ ವಯಸ್ಸಿಂದನೂ ಮಠದ ಹಿರಿಮೆ, ಮಠದ ಗರಿಮೆ ಬಗ್ಗೆನೇ ಕೇಳ್ಕೊತ ಬೆಳೆದಿದ್ದೀನಿ. ನಮ್ಮ ಅಪ್ಪಾಜಿಯವರು ಪ್ರತಿ ಸರಿನೂ ಹೇಳ್ತಿದ್ರು. ಬಟ್ ಈ ಥರ ಈ ಕ್ಯಾಂಪಲ್ಲಿ ನಾನು ಬಂದಿರೋದು ನನಗೆ ಭಾಳ ಖುಷಿ ಆಗ್ತಾ ಇದೆ. ಜನರು ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ಕೇಳ್ಕೊತೀನಿ. ಸರಿ.
ಧನ್ಯವಾದಗಳು ನವ್ಯಾಸಿ ಅವರಿಗೆ. ಸೇವೆ ಸಾಯಂಕಾಲ ತನಕ ಮಾಡ್ತಾರೆ, ಮಾತಾಡೋದು ಕಷ್ಟ ಸ್ವಲ್ಪ ಡಾಕ್ಟರ್ಗಳಿಗೆ. ಅವರ ಸೇವೆ ಸದಾ ಈ ತಾಲೂಕಿಗೆ, ಈ ಜಿಲ್ಲೆಗೆ ಅಜರಾಮರವಾಗಿ ಉಳಿಲಿ ಅಂತ ನಾನು ವಿನಂತಿಸ್ಕೊಳ್ತಾ ಇದ್ದೇನೆ. ಹಾಗೆಯೇ ಬಸವಕುಮಾರ್ ಸರ್ ಅವರೊಂದೆರಡು ಮಾತಾಡಬೇಕು ಅಂತ ವಿನಂತಿಸ್ತೇನೆ.
ಎಲ್ರಿಗೂ ನಮಸ್ಕಾರ. ಸರ್, ಇದು ಬಸವ ತತ್ವ ಸಮ್ಮೇಳನದಲ್ಲಿ ಪ್ರತಿ ವರ್ಷನೂ ಇದೇ ಥರ ಮೊದಲನೇ ದಿನ ಆರೋಗ್ಯ ಶಿಬಿರವನ್ನು ಏರ್ಪಡಿಸ್ಕೊಂಡಿದ್ವಿ. ಸೊ ಗುರುಗಳ ಹತ್ರ ನಡೆಸ್ಕೊಂತ ಬರ್ತಾ ಇದ್ದಾರೆ. ಬಟ್ ಪ್ರತಿ ಸತಿನೂ ತುಂಬ ದೊಡ್ಡ ದೊಡ್ಡ ಆಸ್ಪತ್ರೆಗಳೆಲ್ಲ ಬಂದು ಬಂದು ಶಿಬಿರ ನಡೆಸ್ಕೊಟ್ಟಿದ್ದಾರೆ. ಬಟ್ ಈ ಸಲ ಗುರುಗಳು ಅದನ್ನ ನೀವು ನಡೆಸ್ಕೊಡ್ತೀರಾ ಅಂತ ಕೇಳ್ಕೊಂಡ್ರು ನಮ್ಮೊಂದು ಪುಟ್ಟ ಆಸ್ಪತ್ರೆಗೆ. ಅದೇ ನಮ್ಮ ಅದೃಷ್ಟ, ನಾವು ಅದನ್ನ ಒಪ್ಕೊಂಡಿದ್ವಿ. ಅದೇ ರೀತಿ ನಾನು ಬರೀ ನಮ್ಮದ್ರಲ್ಲಿ ಎಲ್ಲ ಬ್ರಾಂಚ್ ಇರೋದ್ರಿಂದ ನಮ್ಮ ಚನ್ನಗಿರಿಯಲ್ಲೇ ಸೇವೆ ಸಲ್ಲಿಸ್ತಿರೋ ಅನಿಲ್ ಅವರು ಮತ್ತೆ ಡಾಕ್ಟರ್ ರಂಜಿತ್ ಅವ್ರನ್ನ ಕೇಳ್ಕೊಂಡ್ವಿ. ಅವರು ತುಂಬ ಖುಷಿಯಿಂದ ಒಪ್ಕೊಂಡ್ರು. ಅವರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಸೊ ನೀವೆಲ್ಲರೂ ಇದನ್ನ ಆದಷ್ಟು ತುಂಬ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಧನ್ಯವಾದಗಳು ಎಲ್ಲರಿಗೂ ಕೂಡ. Where there is inspiration there is service. ಎಲ್ಲಿ ಆಸಕ್ತಿ ಇರ್ತದೋ ಅಲ್ಲಿ ಸೇವೆ ಇರ್ತೈತೆ. ಬಹುಶಃ ಎಲ್ಲರೂ ಕೂಡ ಅವರ ಮುಖಗಳನ್ನ, ಹಾವಭಾವಗಳನ್ನ, ವಯಸ್ಸಿನಲ್ಲಿ ಎಲ್ಲರೂ ಕೂಡ ಎಂತೂಸಿಯಾಸಮ್ ಇದ್ದಾರೆ, ಒಳ್ಳೆ ಸೇವೆ ಮಾಡ್ತಾರೆ ಅಂತ ನಾನಾದ್ರೂ ಕೂಡ ಭಾವಿಸುತ್ತಾ, ಹಾಗಾಗಿ ನಾವೆಲ್ಲರಿಗೂ ಕೂಡ ಮತ್ತೊಮ್ಮೆ ವರುಣ್, ಮತ್ತೊಮ್ಮೆ ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನ ತಿಳಿಸುತ್ತಾ ಆ ಪರಮ ಪೂಜ್ಯರಿಂದ ಈಗ ಆಶೀರ್ವಚನ.
ಈಗಾಗಲೇ ನಿಮಗೆಲ್ಲ ಗೊತ್ತಿರುವ ಹಾಗೆ ಬಸವ ತತ್ವ ಸಮ್ಮೇಳನ ಕಾರ್ಯಕ್ರಮವನ್ನು ನಮ್ಮ ಗುರುಗಳ ಒಂದು ಜ್ಞಾಪಕಾರ್ಥವಾಗಿ ಮಾಡುವಂಥ ಒಂದು ಸಮಾರಂಭ. ಆ ಸಮಾರಂಭದಲ್ಲಿ ಪ್ರಾರಂಭದ ದಿವಸ ಅಂದರೆ ಇವತ್ತು. ಪ್ರತಿ ವರ್ಷವೂ ಆರೋಗ್ಯ ಶಿಬಿರವನ್ನು ನಡೆಸ್ಕೊಂಡು ಬರುವಂತಹದ್ದು ಬಹುತೇಕ ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಈ ಒಂದು ಸಂದರ್ಭದಲ್ಲಿ ಹೊಸದಾಗಿ ಪ್ರಾರಂಭ ಆಗಿರುವಂಥ ನಮ್ಮ ಚನ್ನಗಿರಿಯಲ್ಲಿ ನಮ್ಮವರೇ ಆಗಿರುವಂಥ ಬಸವಕುಮಾರ್ ಅವರು, ಅವರ ಸ್ನೇಹಿತ ಆಗಿರುವಂಥ ರಾಕೇಶ್, ಇವರಿಬ್ಬರು ಸೇರಿಕೊಂಡು ನಮ್ಮ ಸೇವೆಯನ್ನು ಹೊರಗಡೆ ಮಾಡೋದಕ್ಕಿಂತಲೂ ನಮ್ಮ ತಾಲೂಕಿನಲ್ಲಿ, ನಮ್ಮ ಊರಿನಲ್ಲಿ ನಮ್ಮ ಸೇವೆಯನ್ನು ಮಾಡಿದರೆ ಚೆನ್ನಾಗಾಗುತ್ತೆ ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಅವ್ರ ಸೇವೆಯನ್ನು ಇಲ್ಲಿ ಪ್ರಾರಂಭ ಮಾಡಿರುವಂಥದ್ದು ತುಂಬ ಸಂತೋಷ ಪಡಬೇಕಾದಂಥ ವಿಚಾರ. ಇಂತಹ ಸಂದರ್ಭದಲ್ಲಿ ಈಗಾಗಲೇ ಅಕ್ಕ ಮತ್ತು ತಮ್ಮ ಇಬ್ಬರೂ ಮಾತನಾಡಿದ್ದಾರೆ. ಹಾಗೆಯೇ ರಾಕೇಶ್ ಕೂಡ ಇದ್ದಾರೆ, ಅನಿಲ್ ಕೂಡ ಇದ್ದಾರೆ, ರಂಜಿತಾ ಕೂಡ ಇದ್ದಾರೆ. ಅವರು ಅವ್ರದ್ದೇ ಆಗಿರ್ತಕ್ಕಂಥ ಎಕ್ಸ್ಪೀರಿಯನ್ಸನ್ನು ನಿಮ್ಮೆಲ್ಲರನ್ನ ನೋಡುವುದರ ಮೂಲಕ, ತಪಾಸಣೆ ಮಾಡುವುದರ ಮೂಲಕ ತಿಳಿಸ್ತಾರೆ. ಆರೋಗ್ಯ ಅಂತಂದರೆ ಬಹಳ ಮುಖ್ಯವಾಗಿ ಬೇಕಾಗಿರುವಂತಹದ್ದು, ಆರು ಯೋಗ್ಯವಾಗಿರುವಂತಹದ್ದು. ಆರೋಗ್ಯ ಅಂತಂದರೆ ಆರು ಯೋಗ್ಯವಾಗಿರುವಂಥದ್ದು. ಆ ಆರರಿಂದಲೇ ನಮ್ಮ ದೇಹ ಎಲ್ಲ ಹಾಳಾಗೋದು. ಆರನ್ನ ನಾವು ಚೆನ್ನಾಗಿಟ್ಕೊಂಡ್ವಿ ಅಂತಂದರೆ ನಮ್ಮ ದೇಹ ಸಮತೋಲನವನ್ನು ಕಾಪಾಡಿಕೊಳ್ಳುತ್ತದೆ. ಬಹುಶಃ ನೀವೆಲ್ಲ ಡಾಕ್ಟರ್ ಹತ್ರಕ್ಕೆ ಹೋಗ್ತೀರಿ. ಡಾಕ್ಟರ್ ಹತ್ರಕ್ಕೆ ಹೋದಾಗ ನಿಮ್ಗೆ ಏನಾಗಿರುತ್ತೆ ಅಂತ ನಿಮ್ಗೇನು ಗೊತ್ತಿರಲ್ಲ. ಹೊಟ್ಟೆ ನೋವು, ತಲೆನೋವು ಅಥವಾ ಶೀತನೋ ಅಥವಾ ಜ್ವರನೋ ಏನೋ ಆಗಿರುತ್ತೆ. ನೀವು ಅಲ್ಲಿಗೆ ಹೋದ ಮೇಲೆ ಆ ಡಾಕ್ಟರ್ಗಳು ಕೇಳ್ತಾರೆ, ಏನಾಗಿತ್ತು ನಿಮಗೆ ಅಂತ. ಅಂದರೆ ನೋಡಿದ ಮೇಲೆ ಡಾಕ್ಟರ್ಗಳು ಹೇಳಬೇಕು ನಿಮ್ಗೆ ಇಂಥದ್ದಾಗಿತ್ತೆ ಅಂತ. ಪೇಷಂಟೇ ಕೇಳೋದಿಲ್ಲ ಏನಾಗಿತ್ತು ನಿಮಗೆ ಅಂತ. ಆ ಸಂದರ್ಭವನ್ನು ನಾವು ಗಮನಿಸಿದರೆ ಬಹಳಷ್ಟು ಜನ ಈ ಆರು ಯೋಗ್ಯವಾಗಿರ್ತಕ್ಕಂಥ ಆರು ಯೋಗ್ಯವಾಗಿರಬೇಕು ಅನ್ನೋದನ್ನು ನಾವೇನು ಈಗಾಗಲೇ ಹೇಳಿದ್ದೀವಿ. ಅದರಲ್ಲೂ ವಿಶೇಷವಾಗಿ H3 ಚೆನ್ನಾಗಿರ್ಬೇಕು. H3 ಅಂತಂದರೆ ಒಂದು ಮೊದಲನೇ ಹೆಚ್ಚು ಹೆಡ್, ಎರಡನೇ ಹೆಚ್ಚು ಹಾರ್ಟ್, ಮೂರನೇ ಹೆಚ್ಚು ಹ್ಯಾಂಡ್. ತಲೆ, ಹೃದಯ ಮತ್ತು ಕೈ, ಇವು ಮೂರು ಚೆನ್ನಾಗಿರಬೇಕು. ಇವು ಮೂರು ಚೆನ್ನಾಗಿತ್ತು ಅಂತಂದರೆ ಭಾಳ ಸಂದರ್ಭದಲ್ಲಿ ನಾವು ಹೇಳ್ತಾ ಇರ್ತೇವೆ, ತಲೆಯನ್ನು ಬಿಸಿ ಮಾಡಬಾರ್ದು, ತಲೆಯನ್ನು ತಂಪಾಗಿಟ್ಕೋಬೇಕು, ಹೃದಯವನ್ನು ಬಿಸಿ ಮಾಡ್ಕೋಬೇಕು. ಬಹುತೇಕ ನಮ್ಮ ಈ ಎಲ್ಲ ಕಾರ್ಯಕ್ರಮ ಇಲ್ಲಿ ನಡೀತೈತೆ ಅಂತೇಳಿ ನಾವು ನಂದೀಶ್ ಹತ್ರ ಮಾತನಾಡಿದಂಥ ಸಂದರ್ಭದಲ್ಲಿ ಅವರು ಅವ್ರದ್ದೇ ಆಗಿರ್ತಕ್ಕಂಥ ಸಿಬ್ಬಂದಿಯನ್ನು ಇಲ್ಲಿಗೆ ಮತ್ತು ಪರಿಕರಗಳನ್ನು ಆ ಹಾಸ್ಪಿಟ್ಲಿಂದ ಇಲ್ಲೆಲ್ಲ ತಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹಾಗಾಗಿ ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಜ್ಞಾಪಕ ಮಾಡ್ಕೋಬೇಕು, ಅವ್ರಿಗೊಂದು ಕೃತಜ್ಞತೆಯನ್ನು ಹೇಳಬೇಕು. ಈ ಕೈ, ಹೃದಯ ಮತ್ತು ತಲೆ ಇವು ಮೂರು ಚೆನ್ನಾಗಿರಬೇಕು. ನಾವಾಗಲೇ ಹೇಳ್ತೀನಿ ನಿಮಗೆ, ಹಾರ್ಟು, ಹೆಡ್. ಹಾರ್ಟನ್ನು ಬಿಸಿ ಮಾಡ್ಕೋಬೇಕು, ಹೆಡ್ಡನ್ನು ತಂಪಾಗಿರ್ಕೋಬೇಕು. ನಾವು ಭಾಳ ಜನ ಏನು ಮಾಡ್ಕೊಂತೀವಿ ಅಂತಂದರೆ, ಹಾರ್ಟನ್ನು ತಂಪು ಮಾಡ್ಕೊಂತೀವಿ, ಹೆಡ್ಡನ್ನು ತಲೆಯನ್ನು ಬಿಸಿ ಮಾಡ್ಕೊಂತೀವಿ. ಏನು ಯಾರು ಯಾರು ಏನು ಯಾವ ಸ್ಥಿತಿಯಲ್ಲೂ ಮಾತನಾಡೋ ಸ್ಥಿತಿಯಲ್ಲಿ ಇರೋದಿಲ್ಲ, ಅಷ್ಟು ಬಿಸಿ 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 ಬಿಸಿ. ಯಾವಾಗಲೂ ಕೂಡ ನಾವು ಸಂತೋಷವಾಗಿರ್ಬೇಕು, ತೃಪ್ತಿಯಾಗಿರ್ಬೇಕು ಅನ್ನೋದು. ತಲೆಯನ್ನು ತಂಪಾಗಿರ್ಕೋಬೇಕು. ತಲೆ ತಂಪಿದ್ದರೆ ನಮ್ಮಲ್ಲಿ ಮಾತನಾಡುವಂಥ ವರ್ತನೆಗಳಿದಾವಲ್ಲ, ಶಬ್ದಗಳ ಪ್ರಯೋಗ ಇದಾವಲ್ವ, ಆ ಶಬ್ದಗಳ ಪ್ರಯೋಗ ಮತ್ತು ವರ್ತನೆಗಳು ತುಂಬ ಚೆನ್ನಾಗಿರ್ತವೆ. ಮಾತು ಸಾತ್ವಿಕವಾಗಿರ್ತವೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು ಅನ್ನುವ ಹಾಗಿರ್ತವೆ. ನಮ್ಮ ಮಾತಲ್ಲೇ ಕೋಪ, ದ್ವೇಷ ಇವ್ಯಾವ ಜಾಸ್ತಿ ಕಂಡು ಅಂತಂದ್ರೆ ನಮ್ಮ ತಲೆ ಬಿಸಿ ಇದೆ ಅಂತ ಅರ್ಥ. ಯಾರು ಕೇಳೋದು ಬೇಕಿಲ್ಲ. ಮಾತಾಡ್ತಂತಲೇ ಕೋಪದಲ್ಲಿ ಮಾತಾಡೋದು, ಏನೋ ಬೇರೆ ಬೇರೆ ಶಬ್ದಗಳನ್ನು ಪ್ರಯೋಗ ಮಾಡಿ ಅವರನ್ನು ಬೈಯೋದು. ಹಾಗಾಗಿ ಎಚ್ಚರಿಕೆ ಅಂತ ನಾವು ಹಾರ್ಟ್, ಹೆಡ್ ಅಂಡ್ ಹ್ಯಾಂಡ್ ಇವು ಮೂರು ಚೆನ್ನಾಗಿತ್ತು ಅಂತಂದ್ರೆ ನಮ್ಮ ಜೀವನವೇ ಪರಿಪಕ್ವವಾಗಿರ್ತಕ್ಕಂಥ ಜೀವನ ಆಗುತ್ತೆ. ಇದನ್ನು ನಾವು ಅರ್ಥ ಮಾಡ್ಕೊಳ್ಳಲ್ಲ. ಏನೋ ಒಂದು ಸಣ್ಣ ವಿಚಾರಕ್ಕೆ ಏನು ನಮ್ಮ ಬಿಲ್ಡಿಂಗೇ ಬಿದ್ದೋಯ್ತು ಅನ್ನೋದಕ್ಕೆ ವರ್ತನೆ ಮಾಡ್ತೀವಿ. ಯಾವುದು ಹೇಳುವಾಗಲ್ಲ, ಸಮಾಧಾನವಾಗಿರ್ಬೇಕು. ಅಕ್ಕ ಮಹಾದೇವಿ ಒಂದು ಕಡೆ ಹೇಳ್ತಾರೆ ನೋಡಿ, ಲೋಕದೊಳಗೆ ಹುಟ್ಟಿದ್ದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು.
ಹೊರಗಡೆ ಅಲ್ಲ, ಮನಸ್ಸಿನಲ್ಲೂ ಸಹ, ಮನಸ್ಸಿನಲ್ಲೂ ಕೋಪವನ್ನು ಇಟ್ಕೊಳ್ದಲೆ ಯಾವ ವ್ಯಕ್ತಿ ಸಮಾಧಾನದಿಂದ ವರ್ತನೆ ಮಾಡ್ತಾನೋ ಆ ವ್ಯಕ್ತಿ ಸಮಚಿತ್ತದ ಸ್ಥಿತಪ್ರಜ್ಞೆಯನ್ನು ಇಟ್ಕೊಂಡಿದ್ದಾನೆ ಅಂತ ಅರ್ಥ. ಸಣ್ಣ ಸಣ್ಣ ವಿಚಾರಕ್ಕೂ ನಾವು ಬಿಲ್ಡಿಂಗೇ ಕಿತ್ಕೊಂಡು ಹೋಗಂಗೆ ವರ್ತನೆ ಮಾಡ್ತೀವಿ, ಮಾತಾಡ್ತೀವಿ, ಕೂಗಾಡ್ತೀವಿ. ಆ ಕೂಗಾಡೋದ್ರಿಂದ, ಕಿರ್ಚೋದ್ರಿಂದ ಯಾವ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನಾವು ಕಲಿಬೇಕಾಗಿರ್ತಕ್ಕಂಥದ್ದು ಮೊದಲು ಇದು. ಹೀಗೆ ಇಂಥ ಒಂದು ಒಳ್ಳೆಯ ಡಾಕ್ಟರ್ ತಂಡ ನಮ್ಮ ಚನ್ನಗಿರಿಯಲ್ಲಿ ಬೇರೆಯವ್ರಿಗೆ ಯಾಕೆ ನಾವು ಸೇವೆ ಮಾಡಬೇಕು ಅಂತೇಳಿ ನಮ್ಮ ಜನಗಳನ್ನು ನಾವೇ ಆರೈಕೆ ಮಾಡಿದರೆ, ಶುಶ್ರೂಷಣೆ ಮಾಡಿದರೆ ಅವರೆಲ್ಲರೂ ಕೂಡ ಇಲ್ಲೇ ಇರ್ತಾರೆ. ದಾವಣಗೆರೆಗೋ, ಶಿವಮೊಗ್ಗಕ್ಕೋ, ಬೆಂಗಳೂರು, ಮಂಗಳೂರಿಗೋ ಇಲ್ಲೆಲ್ಲ ಹೋಗೋ ತಪ್ಪುತ್ತೆ ಅಂತೇಳಿ ಇವರಿಬ್ಬರು, ಯಾರು ರಾಕೇಶ್ ಮತ್ತು ನಮ್ಮ ಬಸವಕುಮಾರ್ ಇಬ್ಬರನ್ನು ಕೂಡ ಆಲೋಚನೆಯನ್ನು ಮಾಡಿ ಇಲ್ಲೇ ಒಂದು ಚನ್ನಗಿರಿಯಲ್ಲಿ ಒಂದು ಬೆಳಗು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಪ್ರಾರಂಭ ಮಾಡುವುದರ ಮೂಲಕ ನಮ್ಮ ಚನ್ನಗಿರಿಯ ಜನಕ್ಕೆ ಒಂದು ಒಳ್ಳೆಯ ವರವನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನಾನು ತಪ್ಪಾಗ್ಲಿಕ್ಕಿಲ್ಲ ಅಂತ ನಮ್ಮ ಭಾವನೆ. ನೋಡಿ, ಈ ಆಸ್ಪತ್ರೆ ನಡೆಸೋದು ಸುಲಭ ಅಲ್ಲ, ಆಮೇಲೆ ಅನುಕೂಲ ಆಗ್ಬೋದು. ಈ ಪ್ರಾರಂಭದಲ್ಲಿ ದಿನಮಾನಗಳಲ್ಲಿ ಕಷ್ಟನೇ. ಇನ್ನೂ ವಿಶೇಷ ಅಂತಂದರೆ ಈ ರಾಕೇಶ್ ಮತ್ತು ಬಸವಕುಮಾರ್ ಅವರು LKGಯಿಂದ ಹಿಡಿದು ಡಾಕ್ಟರ್ ಆಗತಕ್ಕನು ಒಟ್ಟಿಗೆ ಜೊತೆಯಲ್ಲೇ ಓದಿರೋದು ಒಂದು ವಿಶೇಷವಾಗಿರ್ತಕ್ಕಂಥ ಸಂದರ್ಭ. ಇಬ್ಬರು ಒಟ್ಟಿಗೆ ಓದಿದ್ರು. ಹಾಗಾಗಿ ಅವರು ಇವರು ಆಲೋಚನೆಯನ್ನು ಮಾಡಿದ್ದು ತುಂಬ ಒಳ್ಳೆಯ ಸಂದರ್ಭ ಅನ್ನೋದನ್ನು ನಾವು ಈ ಸಂದರ್ಭದಲ್ಲಿ ಜ್ಞಾಪಕ ಮಾಡ್ಕೊಳ್ತಾ, ಈಗಾಗಲೇ ನಮ್ಮ ಮೂರ್ತಿ ಹೇಳ್ದಂಗೆ ಅಥವಾ ಧನಂಜಯ ಅವರು ಹೇಳ್ದಂಗೆ ಏನು ನಮ್ಮ ಚನ್ನಬಸಪ್ಪನವರು ಅವರ ಮಕ್ಕಳಿಗೆ ನಮ್ಮ ಶ್ರೀಮಠದ ಜೊತೆಯಲ್ಲಿ ನಮ್ಮ ಸಂಪರ್ಕದಲ್ಲಿ ಇರುವಂಥ ಕಾರಣಕ್ಕೋಸ್ಕರವಾಗಿ ಯಾವುದೇ ರೀತಿಯಾಗಿರ್ತಕ್ಕಂಥ ಬೇರೆಯ ಭಾವನೆಯನ್ನು ಇಟ್ಕೊಳ್ಳದೆ ಒಳ್ಳೆಯ ಸಂಸ್ಕಾರವನ್ನು ಕಲಿಸಿದಾರಲ್ಲ, ಸಂಸ್ಕಾರ ಮತ್ತು ಸಂಸ್ಕೃತಿ ಇದೆಯಲ್ಲ, ಇದೆಲ್ಲದಕ್ಕಿಂತಲೂ ದೊಡ್ಡ ಶ್ರೀಮಂತತನ ಈ ಹೃದಯವಂತಿಕೆ ಅನ್ನೋದು. ನಮ್ಮ ತೋಟಗಳು, ನಮ್ಮ ಹಣಗಳು ಇವತ್ತು ಬರ್ತವೆ, ನಾಳೆ ಹೋಗ್ತವೆ. ನೋಡಿ, ಸಾತ್ವಿಕವಾದಂಥ ಮನೋಭಾವ, ಆ ಸಾತ್ವಿಕವಾದಂಥ ಮನೋಭಾವ ಇರೋದ್ರಿಂದ ಆ ಮನೆಯಲ್ಲಿರ್ತಕ್ಕಂಥ ಅವ್ರ ತಂದೆ ಇರ್ಬೋದು, ಅವ್ರ ತಾಯಿ ಇರ್ಬೋದು, ನಮ್ಮ ರಾಕೇಶ್ ಅವರ ತಂದೆ ತಾಯಿನೂ ಇರ್ಬೋದು, ಇವರೆಲ್ಲರೂ ಕೂಡ ಇವು ಒಂದು ಒಳ್ಳೆಯ ದಾರಿಯಲ್ಲಿ ಇರೋದ್ರಿಂದ ಈ ಚನ್ನಗಿರಿಯಲ್ಲಿ ಒಂದು ಬೆಳಗುವಂಥ ಒಂದು ಆಸ್ಪತ್ರೆಯನ್ನು ಪ್ರಾರಂಭ ಮಾಡಿ, ನಾವು ಇತ್ತೀಚೆಗೆ ಕೇಳ್ತಾ ಇದ್ವಿ, ಯಾವಾಗ ಹೋದ್ರೂ ರಶ್ ಇರುತ್ತೆ, ಯಾವಾಗ ಹೋದ್ರೂ ರಶ್ ಇರುತ್ತೆ ಅಂತ. ಅಂದರೆ ಜನ ಒಳ್ಳೆಯ ವಸ್ತು ಎಲ್ಲಿ ಸಿಗುತ್ತೋ ಅಲ್ಲಿಗೆ ಹುಡುಕೊಂಡು ಹೋಗ್ತಾರೆ ಅನ್ನೋದಕ್ಕೆ ಈ ಆಸ್ಪತ್ರೆ ಸಾಕ್ಷಿ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ನೋಡಿ, ಇಲ್ಲಿ ಯಾವ ಸಿಟಿಯಲ್ಲಿ ಯಾವುದು ಸಂತೆನೋ ಅಥವಾ ಮಾರ್ಕೆಟು, ಆ ಸಂತೆಗೆ ಹೋಗಿರ್ತೀರಿ ಅಥವಾ ಮಾರ್ಕೆಟ್ಗೆ ಯಾವುದೋ ಸಂದರ್ಭದಲ್ಲಿ ಹೋಗಿರ್ತೀರಿ. ನಿಮಗೆ ಬೇಕಾಗಿರುವಂಥ ವಸ್ತು ಎಷ್ಟೇ ದೂರ ಇರಲಿ ಹುಡುಕೊಂಡು ಹುಡುಕೊಂಡು ಹೋಗಿ ಅಲ್ಲಿ ತಗೊಂಡ್ಬರ್ತೀರಿ. ಅಂದ್ರೆ ನಮಗೆ ಬೇಕಾದ ಅಗತ್ಯವಾಗಿ ಅಂತ ಅರ್ಥ. ಹಾಗೆ ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ಬೇಕು ಅನ್ನೋದಾದ್ರೆ ಚನ್ನಗಿರಿಯಲ್ಲೂ ಬೇಕಾದಷ್ಟು ಆಸ್ಪತ್ರೆಗಳಿದ್ದಾವೆ, ಸರ್ಕಾರಿ ಆಸ್ಪತ್ರೆಗಳಿದ್ದಾವೆ, ಅಥವಾ ದಾವಣಗೆರೆ, ಶಿವಮೊಗ್ಗನೋ ಎಲ್ಲ ಒಳ್ಳೊಳ್ಳೆ ಈಗಾಗಲೇ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥ ಆಸ್ಪತ್ರೆಗಳಿದ್ದಾವೆ. ಆ ಒಳಗಡೆ ಹೋಗಿ ಒಂದು ಆಸ್ಪತ್ರೆಯನ್ನು ಹುಡುಕೊಂಡು ಹೋಗ್ತಾರೆ ಅಂತಂದ್ರೆ ಆ ಆಸ್ಪತ್ರೆಯ ಆರೈಕೆ ಮತ್ತು ಸೇವಾ ಮನೋಭಾವ ಇದೆಯಲ್ಲ, ಅದು ತುಂಬಾ ಚೆನ್ನಾಗಿದೆ ಅಂತ ಅರ್ಥ. ಹಾಗಾಗಿ ಈ ಸೇವಾ ಮನೋಭಾವನೆಯನ್ನ ಮುಂದುವರಿಸ್ಕೊಂಡು ಹೋಗ್ರಿ. ಯಾರು ಆರೋಗ್ಯ ಪೀಡಿತರಾಗಿರ್ತಕ್ಕಂಥ ಆ ವ್ಯಕ್ತಿಗಳ ಜೊತೆಯಲ್ಲಿ ತುಂಬಾ ಒಳ್ಳೆಯ ಮಾತುಗಳನ್ನು ಆಡುವುದರ ಮೂಲಕ ಒಂದು ವಿಶೇಷ ಏನು ಅಂತಂದ್ರೆ, ಡಾಕ್ಟರ್ಗಳು ಕೊಡುವಂಥ ಇಂಜೆಕ್ಷನ್ನು ಅಥವಾ ಟ್ಯಾಬ್ಲೆಟ್ಸು ಅಥವಾ ಇನ್ನೇನೋ ಔಷಧಿ ಎಲ್ಲ ಕೊಡ್ತಿರ್ತಾರಲ್ಲ, ಅದು ಅರ್ಧ ಕೆಲಸ ಮಾಡಿದ್ರೆ ನಿಮ್ಮ ಆತ್ಮವಿಶ್ವಾಸ ಅನ್ನೋದು ಇನ್ನು ಅರ್ಧ ಕೆಲಸ ಮಾಡುತ್ತೆ. ಅದನ್ನು ನೀವು ಅರ್ಥ ಮಾಡ್ಕೋಬೇಕು ಜನ. ಎಲ್ಲದೂ ಇದಕ್ಕೂ ಗುಳಿಗೆಯಿಂದಲೇ ವಾಸಿ ಆಗೋದಿಲ್ಲ. ಏನು ಇಚ್ಛಾಶಕ್ತಿ ಅಂತ ಹೇಳ್ತೀವಿ ಅಥವಾ will power ಅಂತ ಏನು ಹೇಳ್ತೀವಲ್ಲ, ಆ will power ಅನ್ನು ನಾವು ಬೆಳೆಸ್ಕೊಂಡ್ರೆ ಅದು ಅರ್ಧ ಕೆಲಸ ಮಾಡಿದ್ರೆ ಇನ್ನು ಅರ್ಧ ಕೆಲಸ ಇದು ಕೆಲಸ ಮಾಡುತ್ತೆ. ಹಾಗಾಗಿ ಎಲ್ಲರೂ ಕೂಡ ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಆಗುತ್ತೆ. ಹೀಗಾಗಿ ನಮ್ಮ ಬೆಳಗು ಆಸ್ಪತ್ರೆ ಚನ್ನಗಿರಿಯಲ್ಲಿ ಒಂದು ಒಳ್ಳೆಯ ಹೆಸರನ್ನು ಈಗಾಗಲೇ ಪಡ್ಕೊಂಡಿದೆ. ಮುಂದಿನ ದಿನಮಾನಗಳಲ್ಲಿ ಅವರ ಆಸ್ಪತ್ರೆ ಇನ್ನೂ ಚೆನ್ನಾಗಾಗಲಿ. ಜೊತೆಗೆ ಈಗ ಬಾಡಿಗೆ ಕಟ್ಟಡದ ಹೋದಾರ ಅವ್ರು ಈಗಾಗಲೇ ಆ ಬಾಡಿಗೆ ಕಟ್ಟಡವನ್ನು ಆದಷ್ಟು ಬೇಗ ತೆರವು ಮಾಡಿ ನಿಮ್ಮ ಸ್ವಂತ ಜಾಗಕ್ಕೆ ಹೋಗಿ ನಿಮ್ಮ ಸ್ವಂತ ಕಟ್ಟಡವನ್ನು ಮಾಡಲಿ ಅಂತಕ್ಕಂಥ ಆರೈಕೆಯನ್ನು ವ್ಯಕ್ತಪಡಿಸ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಶುಭವನ್ನು ಕೋರಿ, ಜೊತೆಗೆ ನೀವೆಲ್ಲ ಏನು ತೋರ್ಸಿರಕ್ಕೆ ಬಂದಿದ್ದೀರಲ್ಲ, ತಪಾಸಣೆ ಮಾಡಿಸಿರಕ್ಕೆ ಬಂದಿದ್ದೀರಲ್ಲ, ನಿಮಗೆಲ್ಲ ಒಂದೊಂದು ಚೀಟಿ ಕೊಡ್ತಾರೆ ಅಂತ ಕಾಣುತ್ತೆ ಅಲ್ಲ? ಆ ಸರದಿ ಪ್ರಕಾರ ನೀವೆಲ್ಲರೂ ಕೂಡ ಅವರೆಲ್ಲರೂ ನೀವು ಯಾವ್ಯಾವ ಕಾಯಿಲೆಗಳಿದ್ದಾವೆ ಅಥವಾ ಏನು ತೋರಿಸ್ಬೇಕು ಅದಕ್ಕೆ ಸಂಬಂಧಪಟ್ಟಂಥ ಡಾಕ್ಟರ್ಗಳು ಇಲ್ಲೆಲ್ಲರೂ ಇದ್ದಾರೆ. ಹಾಗಾಗಿ ಯಾವುದೇ ನೋವು ನುಗ್ಗುಲು ಇಲ್ಲದ ಹಾಗೆ, ಗಲಾಟೆ ಇಲ್ಲದ ಹಾಗೆ ಅವ್ರೇನು ಗೈಡ್ ಮಾಡ್ತಾರೆ ಆ ಗೈಡಿನ ಪ್ರಕಾರವಾಗಿ ನೀವು ಮುಂದುವರಿಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ಭಾಗವಹಿಸಿರ್ತಕ್ಕಂಥ ನಮ್ಮ ಡಾಕ್ಟರ್ ಬಿರಾದರ್ ಅವರಿರ್ಬೋದು, ನಮ್ಮ ಅನಿಲ್ ಅವರಿರ್ಬೋದು, ರಾಕೇಶ್ ಇರ್ಬೋದು, ಬಸವಕುಮಾರ್ ಇರ್ಬೋದು, ನವ್ಯ ಇರ್ಬೋದು, ರಂಜಿತಾ ಇರ್ಬೋದು, ನಮ್ಮ ನಂದೀಶ್ ಇರ್ಬೋದು, ಇವರೆಲ್ಲರ ಸೇವೆಯನ್ನ ನಾವೆಲ್ಲರೂ ಕೂಡ ಚೆನ್ನಾಗಿ ಸಮರ್ಪಕವಾಗಿ ಬಳಸಿಕೊಳ್ಳೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಶುಭವನ್ನು ಕೋರಿ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಅಹಂಕಾರ ಮಮಕಾರ ಇಲ್ಲದಾಗ ಸಂಸ್ಕಾರ ಎಂಬ ನುಡಿಮುತ್ತುಗಳನ್ನ ಪರಮ ಪೂಜ್ಯರು ಆಶೀರ್ವಚನದ ಮೂಲಕ ನೀಡುವ ಮುಖೇನ ಬಹುಶಃ ಅವರು ಹೇಳಿದ ಹಾಗೆ ಎಲ್ಲ ನಮ್ಮ ಅನಿಲ್ ಡಾಕ್ಟರ್ ಕೂಡ ಇರ್ಬೋದು, ರಾಕೇಶ್ ಇರ್ಬೋದು, ಬಸವಕುಮಾರ್ ಇರ್ಬೋದು, ರಂಜಿತಾ ಮೇಡಮ್ ಇರ್ಬೋದು, ಹೋದಂತಹ ಆ ಪೇಷಂಟ್ಸ್ಗಳಲ್ಲಿ ಕಮ್ಯುನಿಕೇಶನ್ ಇದೆಯಲ್ಲ, ನಾನು ಮೂರು ಜನ ಡಾಕ್ಟರ್ ಹತ್ರನೂ ಕೂಡ ಹೋಗಿದ್ದೀನಿ. ಅವರ ಮಾತು ಇದೆಯಲ್ಲ, ಅರ್ಧ ಮಾತು ಅರ್ಧ ವ್ಯವಸ್ಥೆ ಒಂದು ಮಾತ್ರೆ ಕೊಟ್ಟಂಗೆ ಆಗ್ತೈತಿ. ಅನಿಲ್ ಸರ್ ಇದ್ದಾರೆ, ರಂಜಿತ್ ಸರ್ ಇದ್ದಾರೆ, ಇಬ್ಬರು ಕಾಂಟ್ಯಾಕ್ಟ್ ತುಂಬಾ ಕಮ್ಯುನಿಕೇಶನ್.